ನಮಸ್ಕಾರ ಸ್ನೇಹಿತರೆ, Tejas Kannada Kathegalu YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ಈಗ ನಾವು ನೋಡ್ತಾ ಇದ್ದೇವೆ ಬೆಳ್ಳಿ ಮೋಡ ಕಾದಂಬರಿಯ ಮುಂದುವರಿದ ಭಾಗವನ್ನ. ನಿಮ್ಮಲ್ಲಿ ಕೇಳ್ಕೊಳ್ಳುವಂತಹ ಒಂದೇ ಒಂದು ಪ್ರಾರ್ಥನೆ ಏನಪ್ಪಾ ಅಂತ ಅಂದ್ರೆ, ನಾವು ಈ ಯೂಟ್ಯೂಬ್ ಚಾನೆಲ್ ಮಾಡ್ದಾಗಿನಿಂದನೂ ಕೂಡ ಬರ್ತಿರುವಂತಹ ವೀಕ್ಷಕರಲ್ಲಿ 80% ವೀಕ್ಷಕರು ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂತಿಲ್ಲ. ದಯವಿಟ್ಟು ನಿಮ್ಮನ್ನ ಕೇಳ್ಕೊಳ್ಳೋದು ಒಂದೇ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಮ್ಗೊಂಥರ ನೀವು ಕೊಡುವಂತಹ ಉತ್ತೇಜನ ಇನ್ನೂ ಮುಂತಾದ ಬೇರೆ ಬೇರೆ ಕಾದಂಬರಿಗಳನ್ನ ನಿಮ್ಮ ಮುಂದೆ ತರೋದಕ್ಕೆ ನಮಗೆ ಒಂದು ಪ್ರೇರಣೆ ಆಗುತ್ತೆ. ದಯವಿಟ್ಟು ನಾನು ನಿಮ್ಮನ್ನ ಕೇಳ್ಕೊಳ್ಳೋದೇನಂತ ಅಂದ್ರೆ, ಸಬ್ಸ್ಕ್ರೈಬ್ ಮಾಡಿ ಮತ್ತೆ ನಮ್ಮ ವಿಡಿಯೋಗಳನ್ನ ಲೈಕ್ ಮಾಡಿದ್ರೆ ನಮಗೆ ಒಂಥರ ಉತ್ತೇಜನ ಕೊಟ್ಟಂಗೆ ನೀವು ಕನ್ನಡದ ಬೇರೆ ಬೇರೆ ಕಾದಂಬರಿಗಳನ್ನ ನಿಮ್ಮ ಮುಂದೆ ತರೋದಕ್ಕೆ ಮತ್ತಷ್ಟು ಅನುವು ಮಾಡಿಕೊಟ್ಟಂಗೆ ಆಗತ್ತೆ. ಕಥೆಯಲ್ಲಿ ಮುಂದುವರಿಯುತ್ತಾ, ನಾನು ಬದುಕಿರುವವರೆಗೂ ಅವನನ್ನು ನಿನ್ನ ಜೊತೆ ಕಳಿಸೋದಿಲ್ಲ ಇಂದಿರಾ. ಅಂದ್ರೆ ಸದಾಶಿವರಾಯರು ಈ ಮಾತನ್ನ ಹೇಳ್ತಿದ್ದಾರೆ. ಅಂದ್ರೆ ಮದುವೆ ಆದ್ಮೇಲೂ ಕೂಡ ಇಂದಿರಾ ಪುಟ್ಟನ್ನ ಅವಳ ಜೊತೆ ಕರ್ಕೊಂಡೋಗ್ಬೇಕು ಅಂತ ಯೋಚನೆ ಮಾಡಿದಾಗ ಸದಾಶಿವರಾಯರು ಈ ರೀತಿ ಹೇಳ್ತಾರೆ. ಮುಂದುವರಿಯುತ್ತಾ ನೋಡೋಣ ಏನಾಗುತ್ತೆ ಅಂತ ಅನ್ಬಿಟ್ಟು. ಕೆಟ್ಟ ಮಾತನಾಡಬೇಡಣ್ಣ ಎಂದಳು ಇಂದಿರಾ ವ್ಯಥೆಯಿಂದ. ಈಗಿನಿಂದ ಮಗುನ ಇನ್ನು ಯಾರಿಗಾದರೂ ನೀನೇ ಹೊಂದಿಕೊಳ್ಳುವಂತೆ ಮಾಡು. ಯಾಕಣ್ಣ ಅಷ್ಟೊಂದು ತೊಂದರೆ? ಗಿರಿಗೂ ಇನ್ನೊಬ್ಬರಿಗೆ ಹೊಂದಿಕೊಳ್ಳುವುದು ತುಂಬಾ ಕಷ್ಟವಾಗಬಹುದು. ನನ್ನ ಜೊತೆಯಲ್ಲಿ ಯಾಕೆ ಕಳುಹಿಸಬಾರದು? ಅದೊಂದು ನನ್ನಿಂದ ಸಾಧ್ಯವಿಲ್ಲ, ರಾಯರು ಹೇಳ್ತಾರೆ. ಅದಕ್ಕೆ ಇಂದಿರಾ ಹೇಳ್ತಾಳೆ, ಹಾಗಾದರೆ ಈಗಿನಿಂದ ಅವನನ್ನ ನೋಡಿಕೊಳ್ಳಲು ದಾದಿಗೆ ಹೇಳುತ್ತೇನೆ. ಇಂದಿನಿಂದ ಅವನೆಷ್ಟು ಹಠ ಮಾಡಿದರೂ ನಾನು ಅವನಿಗೆ ಊಟ, ತಿಂಡಿ, ಸ್ನಾನ ಮಾಡಿಸೋಕೆ ಹೋಗೋದಿಲ್ಲ. ಹಾಗೇ ಮಾಡು. ಇನ್ನು ಮೇಲೆ ಆದಷ್ಟು ಮಗುವಿನಿಂದ ದೂರವಿರು. ನಿನ್ನ ಬಿಟ್ಟಿರೋದು ಅವನಿಗೆ ಕಷ್ಟವಾಗಬಾರದು. ಆದರೂ ಅವನನ್ನು ಬಿಟ್ಟೋರೋದು ನನಗೆ ತುಂಬಾ ಕಷ್ಟವಾಗುತ್ತಣ್ಣ. ಅವನನ್ನು ಬಿಟ್ಟು ನಾನಾದರೂ ಹೇಗಿರಲಿ ಎನ್ನುತ್ತಾಳೆ ಇಂದಿರಾ. ಅದಕ್ಕೆ ರಾಯರು, ಕ್ರಮೇಣ ಎಲ್ಲ ಸರಿ ಹೋಗುತ್ತದೆ. ರಾಯರು ಚೇಷ್ಟೆಯಿಂದ. ಎಂದಿಗೆ ಸರಿ ಹೋಗುತ್ತದೆ? ಇಂದಿರಾ ಕೇಳುತ್ತಾಳೆ. ಅದಕ್ಕೆ ಉತ್ತರವಾಗಿ, ನಿನಗೊಂದು ಮಗುವಾದಾಗ ಎಂದು ರಾಯರು ನಗೆಯಾಡಿದರು. ಹೋಗಣ್ಣ ಎಂದಳು ಇಂದಿರಾ ಮುನಿದು. ಈಗ ಬೊಂಬಾಯಿಗೆ ನಾನೊಬ್ಬನೇ ಹೋಗಲೋ ಹೇಗೆ?
ನಿನ್ನಿಷ್ಟ, ರಾಯರ ಪ್ರಶ್ನೆಗೆ ಇಂದಿರಾಳ ಬಂದಂತ ಉತ್ತರ. ಮೋಹನನ ತಂದೆ ಬರುತ್ತಾರೋ ಏನೋ? ಅವನು ಮೊದಲು ತಂದೆಯನ್ನು ನೋಡಿಕೊಂಡು ಬರುವುದಾದರೆ ಬರಲಿ. ಅವನ ತಾಯಿಗೂ ಮಗನನ್ನು ಬಿಟ್ಟಿರುವುದು ಕಷ್ಟವಾಗಿರಬಹುದು. ಅವನನ್ನು ಅಲ್ಲಿಗೆ ಹೋಗಿಯೇ ಇಲ್ಲಿಗೆ ಬಾ ಎಂದು ಹೇಳುತ್ತೇನೆ. ಹ್ಞೂ, ಅಥವಾ ಇಲ್ಲಿಗೆ ಬಂದೇ ಬೇಡ, ಅಲ್ಲಿಗೆ ಹೋಗಿಯೇ ಬರಲಿ. ನಿನಗೇನು ಆತುರವಿಲ್ಲ ಅವನನ್ನು ನೋಡೋಕೆ ಅಲ್ಲವೇ? ರಾಯರು ಪ್ರಶ್ನೆ ಮಾಡಿದಾಗ ಹೋಗಣ್ಣ ಎಂದಳು ಇಂದಿರಾ. ಮೋಹನನನ್ನು ನೋಡಲು ತನಗೆ ಆತುರವಿಲ್ಲವೇ? ಅವನನ್ನು ನೋಡುವ ಹಂಬಲ, ಅವನ ಮೇಲಣ ಪ್ರೀತಿ, ಎಂತೆಂತಹ ವಿಷಯಗಳಿಗೂ ಅವಳಿಗೆ ಬದುಕು ನೀರಸ ಎನಿಸುವಾಗ ಹಾಗೆ ಮಾಡಿರಲಿಲ್ಲ. ಅವಳಿಗೆ ಆತುರವಿರಲಿಲ್ಲವೇ? ಮೋಹನನೊಡನೆ ತಾನು ಸುತ್ತಾಡಿದ ಜಾಗಗಳಲ್ಲಿ ತಾನು ಅದೆಷ್ಟು ಬಾರಿ ಕುಳಿತು ಕನಸು ಕಂಡಿರಲಿಲ್ಲ. ಕನಸಿನಲ್ಲೇ ಅವಳು ತನ್ನ 2 ವರ್ಷಗಳನ್ನ ಕಳೆದಿದ್ದಳು. ಮೋಹನನಿಗೆ ಪತ್ರ ಬರೆಯುವುದರಲ್ಲೇ ಅವಳ ಹಸಿವು ಹಿಂಗುತ್ತಿತ್ತು. ಮೋಹನನ ಪತ್ರವಿರಹದಿಂದ ಬೆಂದ ಮನಸ್ಸಿನ ಮೇಲೆ ಪ್ರೇಮದ ತುಂತುರು ಹನಿಗಳನ್ನೆರಚಿ ಅದನ್ನು ತಂಪು ಮಾಡುತ್ತಿತ್ತು. ಮೋಹನ, ಮೋಹನ, ಮೋಹನ. ಇಂದಿರೆಗೆ ಯಾವಾಗಲೂ ಮೋಹನನ ಜಪವೇ ಆಗಿತ್ತು. ಕೊನೆಗೆ ಗಿರಿಗೆ ಸಹ ಮೋಹನನನ್ನು ಅವಳ ಮನಸ್ಸಿನಿಂದ ಸ್ವಲ್ಪ ಸರಿಸುವುದೂ ಸಾಧ್ಯವಾಗಿರಲಿಲ್ಲ. ಗಿರಿಯಲ್ಲೂ ಇಂದಿರೆಗೆ ಅಮಿತ ಪ್ರೇಮವಿತ್ತು. ಮೋಹನ ಅವಳ ಸರ್ವಸ್ವವಾಗಿದ್ದ. ಅವಳಿಗೆ ಮೋಹನನನ್ನು ನೋಡುವ ಆತುರವಿರಲಿಲ್ಲವೇ? ಮೊದಲೇ ಸುಂದರ ರೂಪು ಅವನದು. ಈಗ ವಿದೇಶ ಯಾತ್ರೆಯಿಂದ, ಆಹಾರ, ಹವಾ ಬದಲಾವಣೆಯಿಂದ ಮೋಹನ ಮತ್ತೂ ಚೆಲುವಾಗಿ ಕಾಣಬಹುದಲ್ಲವೇ? ಎಂದಿಗೆ ಅವನ ಮಂಗಳ ಮೂರ್ತಿಯನ್ನು ಕಣ್ಣ ತುಂಬ ನೋಡಿ ಏನೋ ಎಂದು ಹಂಬಲಿಸುತ್ತಿರುವ ತನಗೆ ಆತುರವಿಲ್ಲವೇ? ಮೋಹನ ಹಿಂತಿರುಗಿ ಬರುವ ದಿನ ಸಮೀಪಿಸುತ್ತಿರುವಂತೆ ಅವಳಿಗೆ ಒಂದೊಂದು ದಿನ ಕಳೆಯುವುದೂ ಒಂದೊಂದು ಯುಗವಾಗಿತ್ತು. ಮೋಹನನಿಗಾಗಿ ತನ್ನ ಬದುಕಿನ ಉಸಿರಾಗಿದ್ದ ಬೆಳ್ಳಿ ಮೋಡವನ್ನೂ ಹಿಂದೆ ಬಿಟ್ಟು ಮುಂದಡಿಯಿಡಲು ಅವಳು ಸಿದ್ಧಳಾಗಿದ್ದಳು. ತನ್ನ ಪ್ರಾಣವಾಗಿದ್ದ ಗಿರಿಯನ್ನು ಎರಡನೆಯ ಬಾರಿ ತಬ್ಬಲಿಯನ್ನಾಗಿ ಮಾಡಲು ಅವಳು ತಯಾರಾಗಿದ್ದಳು. ಬೆಳ್ಳಿ ಮೋಡ, ಗಿರಿ ಇಬ್ಬರನ್ನೂ ನೀನು ತೊರೆದು ನನ್ನೊಡನೆ ಬರಬೇಕು ಎಂಬ ಷರತ್ತು ಮೋಹನ ಹಾಕಿದರೂ ಅದಕ್ಕೆ ಹೂಗುಡುವಷ್ಟು ಇಂದಿರಾ ಬಾಗಿದ್ದಳು. ಬೆಳ್ಳಿ ಮೋಡದ ಈ ದಿಟ್ಟ ಹೆಣ್ಣು ಯಾರಿಗೂ ಹೆದರದೆ, ಬೆದರದೆ, ಬಾಗದೆ, ಪ್ರತಿಭಟನೆಯಿಲ್ಲದೆ ಗಿರಿಯಂತೆ ನೇರವಾಗಿ ಯಾವ ಅಳುಕೂ ಇಲ್ಲದೆ ಪ್ರಕಾಶದೆತ್ತರ ಬೆಳೆದಿದ್ದ ಮನಸ್ಸನ್ನು ಅಪರಿಚಿತ ಸುಂದರ ತರುಣನೊಬ್ಬನಿಗೆ ಅರ್ಪಿಸಿದ್ದಳು. ಅವಳೆಲ್ಲ ಕಟ್ಟು, ನಿಯಮ, ಶಿಸ್ತು, ಸಂಯಮ ಇವುಗಳನ್ನು ಮೋಹನನ ನಗೆ, ನೋಟ, ಮಾತುಗಳು ಸಡಿಲಗೊಳಿಸಿದ್ದವು.
ಸಾಧಾರಣವಾಗಿ ಯಾರಲ್ಲೂ ಯಾವ ವಿಷಯದಲ್ಲೂ ದೌರ್ಬಲ್ಯವನ್ನು ಪ್ರದರ್ಶಿಸದ ಇಂದಿರಾ ಮೋಹನನ ಪ್ರೇಮದೆದುರಿಗೆ ತುಂಬ ದುರ್ಬಲಳಾಗಿದ್ದಳು. ಆ ದೌರ್ಬಲ್ಯ ಅವಳನ್ನು ವಿವಶಳನ್ನಾಗಿ ಮಾಡಿತ್ತು. ಮೋಹನನನ್ನು ಸಂಧಿಸುವ ದಿನ ಹತ್ತಿರ ಬಂದಂತೆ ಹೃದಯದ ಭಾವನೆಗಳೆಲ್ಲ ಹುರಿಗೊಂಡಿದ್ದವು. ಶ್ರುತಿ ಮಾಡಿರಿಸಿದ ತಂಬೂರಿಯ ತಂತಿ ಪ್ರೇಮಿ ತನ್ನಯ ಎಂದಿಗೆ ಮೀಟಿ ಪ್ರೇಮಗೀತೆಯನ್ನು ನುಡಿಸುವನೋ ಎಂದು ಕಾತರಿಸುತ್ತಿತ್ತು. ಬೀಸುಗಾಳಿಗೂ ನಸುಕಂಪಿಸುತ್ತಿದ್ದ ತಂತಿ ರಾಗಲೋಕವನ್ನೇ ತನ್ನೊಳಗೆ ಐಕ್ಯವಾಗಿರಿಸಿಕೊಂಡಿತ್ತು. ಉತ್ತಮ ಕಲಾವಿದನ ಬರವನ್ನು ಹಾರೈಸಿಕೊಂಡು ಮೂಕವಾದ್ಯವಾಗಿತ್ತು. ಇಂದಿರೆಗೆ ಆತುರವಿರಲಿಲ್ಲವೇ? ಅಳತೆಗೋಲಿನಿಂದ ಅಳೆಯಲಾಗದಷ್ಟು ಆತುರ, ನಾಲಿಗೆ ನುಡಿಯಲಾಗದಷ್ಟು ಕಾತುರ. ಬ್ರಹ್ಮಾಂಡವನ್ನೇ ಅಡಗಿಸಿಟ್ಟುಕೊಳ್ಳಬಹುದಾಗಿದ್ದ ವಿಶಾಲವಾದ ಹೃದಯದಲ್ಲಿ ತುಂಬಿಡಲಾಗದಷ್ಟು, ತುಂಬಿದರೂ ತುಳುಕಿ ಚೆಲ್ಲುವಷ್ಟು ಪ್ರೇಮವಾಹಿನಿ ಅವಳ ಮೈಮರೆಯುವಂತೆ ಮಾಡಿತ್ತು. ಇಂದಿರಾ ಜಾಗೃತಳಾಗಿದ್ದೂ ಕನಸು ಕಾಣುತ್ತಿದ್ದಳು. ಕನಸು ಕಾಣುತ್ತಲೇ ತಂದೆಯನ್ನು ಮುಂಬಯಿಗೆ ಕಳಿಸಿಕೊಟ್ಟಳು. ಮನೆಯಲ್ಲಿ ತಾನು ನಿಂತು ಇನಿಯನ ಆಗಮನಕ್ಕೆ ತಕ್ಕ ಸಿದ್ಧತೆಗಳನ್ನು ನಡೆಸಿದಳು. ಬೆಳ್ಳಿ ಮೋಡ ಅವಳ ಕೈಯ ಸ್ಪರ್ಶದಿಂದ ಚಿನ್ನದ ಮೋಡವಾಗಿ ತನ್ನ ಸುತ್ತಲೂ ಹೊಂಬಣ್ಣವನ್ನೆರಚಿಕೊಂಡಿತ್ತು. ಮೋಡಗಳ ಮೇಲೆ ತೇಲಿ ಹೋಗುವ ಈ ಕಿನ್ನರಿ ಸ್ವಪ್ನ ಸೌಧದಲ್ಲಿ ವಿಹರಿಸುತ್ತಿದ್ದಳು. ಮಿನುಗು ತಾರೆಯ ಬಣ್ಣವೇ ಅವಳ ಕೈವಾಡದಿಂದ ಬದಲಾಯಿಸಿತು. ಮನೆಯನ್ನು ಎಷ್ಟು ಸಿಂಗರಿಸಿದರೂ ಇಂದಿರಿಗೆ ತೃಪ್ತಿ ಇರಲಿಲ್ಲ. ಮೋಹನನಿಗೆಂದು ಮೀಸಲಾಗಿರಿಸಿದ್ದ ಕೊಠಡಿಯಂತೂ ಗರಿಗೆದರಿ ಕುಣಿಯುವ ನವಿಲಿನ ಸೊಬಗನ್ನು ನೆನಪಿಗೆ ತರುತ್ತಿತ್ತು. ಮಗಳ ಮನಸ್ಸನ್ನರಿತಿದ್ದ ರಾಯರು ಇಂದಿರೆಗೆ ಟೆಲಿಗ್ರಾಂ ಕಳುಹಿಸಿದ್ದರು. ಮೋಹನ ಭಾರತದಲ್ಲಿ ಅಡಿಯಿಟ್ಟ ಕೂಡಲೇ. ಮೋಹನ ತಲುಪಿದ, ಸುರಕ್ಷಿತವಾಗಿದ್ದಾನೆ, ತನ್ನ ಊರಿಗೆ ಹೋಗಿ ಬರುತ್ತಾನೆ. ಇದುವರೆವಿಗೂ ಕೇವಲ ನೆನಪು ಮಾತ್ರವಾಗಿ ಉಳಿದಿದ್ದ ಮೋಹನ ಇನ್ನು ಮೇಲೆ ಸಜೀವವಾಗಿ, ಜೀವಂತವಾಗಿ ತನ್ನ ಕಣ್ಣುಗಳಿಗೆ ಕಾಣಿಸಿಕೊಳ್ಳಲಿದ್ದಾನೆ. ಭಾವನೆಗಳ ತಂತಿ ಮತ್ತಷ್ಟು ಬಿಗಿಯಾಗಿ ಮೋಡಕ್ಕೆ ಸಿದ್ಧವಾಯಿತು. ರಾಯರು ಬಂದ ಕೂಡಲೇ ಮೋಹನನ ಬಗ್ಗೆ ಸಾವಿರಾರು ಪ್ರಶ್ನೆಗಳನ್ನು ಕೇಳಬೇಕೆಂದಿದ್ದ ಇಂದಿರಾ ಒಂದು ಮಾತನ್ನೂ ಆಡಲಿಲ್ಲ. ಮಾತು ಬಾರದ ಮೂಕಿಯಾಗಿ ನೆಲ ನೋಡುತ್ತಾ ತಂದೆ ಹೇಳಿದುದನ್ನೆಲ್ಲ ನಿಂತು ಕೇಳಿದಳು ಇಂದಿರಾ. ಆರೋಗ್ಯವಾಗಿದ್ದಾನಮ್ಮ, ತುಂಬ ಲಕ್ಷಣವಾಗಿ ಆಗಿದ್ದಾನೆ. ನೀನು ಎದುರುಕೊಳ್ಳೋಕೆ ಬಂದಿದ್ದರೆ ಚೆನ್ನಾಗಿತ್ತು ಎಂದ. ಲಲಿತಾ ಹೋದ ಸಮಾಚಾರ ಕೇಳಿ ವ್ಯಥೆಯಾಯಿತು ಎಂದು ಹೇಳಿದ.
ಅವನ ತಂದೆ ಮಗನನ್ನು ಎದುರುಗೊಳ್ಳಲು ಬಂದಿರಲಿಲ್ಲ. ಗಿರಿಯ ವಿಷಯ ಕೇಳಿದರೇನಣ್ಣ? ಆ ಹ್ಞೂ, ಕೇಳಿದ ಅಂತ ಕಾಣುತ್ತೆ. ಇಲ್ಲಿಗೆ ಬರುವ ಸೋಮವಾರ ಬರುತ್ತಾನೆ. ರಾಯರು ಮುಂದೇನು ಮಾತನಾಡಿದರೋ ಅದು ಇಂದಿರೆಯ ಕಿವಿಗೇ ಬೀಳಲಿಲ್ಲ. ಬರುವ ಸೋಮವಾರ ಬರುತ್ತಾನೆ. ಇಂದಿರಾ ಒಳಗೆ ಓಡಿಬಂದು ಗಿರಿಯನ್ನೆತ್ತಿಕೊಂಡು, ಗಿರಿ, ನಿನ್ನ ಭಾವ ಬರುವ ಸೋಮವಾರ ಬರುತ್ತಾರೆ ಕಣೋ. 2 ವರ್ಷಗಳನ್ನು ಕಳೆಯುವುದಕ್ಕಿಂತಲೂ ಒಂದು ವಾರ ಕಳೆಯುವುದು ಇಂದಿರೆಗೆ ತುಂಬಾ ಕಷ್ಟವಾಯಿತು. ದಿನ ಯುಗವಾಯಿತು, ಗಂಟೆ ವರ್ಷವಾಯಿತು. ಸ್ನೇಹಿತರೆ, ಕಥೆಯನ್ನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೇನೆ. ಮುಂದಿನ ಸೋಮವಾರ ಗಿರಿ ಮತ್ತು ಇಂದಿರೆಯನ್ನ ನೋಡುವುದಕ್ಕೆ ಮೋಹನರಾಯರು ಬೆಳ್ಳಿ ಮೋಡಕ್ಕೆ ಬರುತ್ತಾರಾ ಇಲ್ಲವಾ ಎಂಬುದನ್ನ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಿಮಗೆ ಈ ಕತೆ ಇಷ್ಟವಾಗಿದೆ ಅಂತ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ನಮ್ಮ ಒಂದು ಸಣ್ಣದಾದಂತಹ ಒಂದು ಕೋರಿಕೆ. ಮತ್ತು ವಿಡಿಯೋಗೆ ಲೈಕ್ ಮಾಡಿ. ಧನ್ಯವಾದಗಳು. ಶುಭ ದಿನ.